ಎರಡು ಸಾವಿರದ ಹದಿನೇಳು ಹದಿನೆಂಟು ನಾವು ಸಪ್ಲೈ ಮಾಡಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಯ್ಟಿ ಎರಡು ಸಾವಿರದ ಹದಿನೆಂಟರಲ್ಲಿ eighty five tons one time, ಹದಿನೈದು ನೂರು ಹದಿನಾರು ನೂರು ಟನ್ ಒನ್ ಟೈಮು, ಸುಮಾರು ಒಂದು ಸಾವಿರದ ಏಳ್ನೂರು ಮೆಟ್ರಿಕ್ ಟನ್ ಸಪ್ಲೈ ಮಾಡಿದ್ದೀವಿ. ಈಗ ಹದಿಮೂರು ಹದಿನಾಲ್ಕು ಹದಿನೈದು ಹತ್ತೊಂಬತ್ತರಲ್ಲಿ ನಾವು ಸುಮಾರು ಒಂದು ಹದಿನೇಳುನೂರು ಹದಿನೆಂಟುನೂರು ಟನ್ ಮಾಡಿದ ಮೇಲೆ ಸೊ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಾವು ಒಂದು ಟನ್ನು ಕೂಡ ಒಂದು ಕೆ ಜಿ ತುಪ್ಪ ಕೂಡ ನಾವು ಸಪ್ಲೈ ಮಾಡಿಲ್ಲ. ಈಗ ಮೊನ್ನೆ ಮುನ್ನೂರ ಐವತ್ತು ಟನ್ ಮೆಟ್ರಿಕ್ ಟನ್ ನಮಗೆ ಟೆಂಡರಲ್ಲಿ ನಮಗೆ ನಾವು ಎಲ್ ಒನ್ ಆಗಿದ್ದೀವಿ. ಸೊ ನಾನ್ನೂರ ಎಂಬತ್ತು ನಾನ್ನೂರ ಎಪ್ಪತ್ತೈದು ನಾನ್ನೂರ ಎಂಬತ್ತು ರೂಪಾಯಿ ರೇಟಿಗೆ. ಸೊ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ನಮಗೆ ಆರ್ಡರ್ ವರ್ಕ್ ಆರ್ಡರ್ ಕೊಟ್ಟಿದ್ದರು. ಸೊ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಅಮೃತಹಸ್ತದಿಂದ ನಾವು ಆ ಟ್ಯಾಂಕರನ್ನು ಚಾಲನೆ ಕೊಡೋದ್ರ ಮೂಲಕ ಈಗ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ಏನು ಈಗ ನಮಗೆ ಆರ್ಡರ್ ಸಿಕ್ಕಿದೆ, ಅದು ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ. ಹದಿನೈದು ದಿವಸದಿಂದ ಈಗ ನಡೀತಾ ಇದೆ.
ತಾಂಡೋನ
ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಾವು ಒಂದು ಕೆ ಜಿ ತುಪ್ಪ ಕೂಡ ತಿರುಪತಿಗೆ ನಮ್ಮ ನಂದಿನಿ ಬ್ರ್ಯಾಂಡ್ ತುಪ್ಪ ಹೋಗಿಲ್ಲ. ನೋಡ್ರಿ, ನಮ್ಮಲ್ಲಿ ಇವತ್ತು ಹತ್ತು ಸಾವಿರ ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಒಂದು ಹೌದು, ಈಗ ಮೊನ್ನೆ ಅಲ್ಲಿರ್ತಕ್ಕಂಥ I A S ಅಧಿಕಾರಿಗಳು ಮತ್ತೆ ರಾಜ್ಯ ಸ ಅಲ್ಲಿರ್ತಕ್ಕಂಥ ಆಂಧ್ರ ಸರ್ಕಾರದಿಂದ ನಮಗೆ ಮೇಲ್ ಬಂದಿದೆ.
ಕೇಳಿದಾರ ಸರ್ ಈಗ? ಮೂರ್ತಿ sir.
ದೂರವಾಣಿ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ.
ಸರ್ ಮೇಲೆ ಸರ್.
ಇನ್ನು ನಾಲ್ಕು ಸಾವಿರ ಮೆಟ್ರಿಕ್ ಟನ್ ತುಪ್ಪವನ್ನ ನೀವೇ ಸಪ್ಲೈ ಮಾಡಬೇಕು, ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತೋಳ್ತೀವಿ ಅಂತ ಹೇಳಿ ಅವರು ನಮ್ಮ ಅಧಿಕಾರಿ ಜೊತೆಗೆ ಮಾತುಕತೆ ಆಗಿದೆ. ಇನ್ನು ನಾಲ್ಕು ಸಾವಿರ ಟನ್ ತುಪ್ಪ ಏನು ಬೇಡಿಕೆ ಇದೆ, ನಾವು ಅದನ್ನು ಸಪ್ಲೈ ಮಾಡಕ್ಕೆ ತಯಾರಿದ್ದೀವಿ.